Shakthi Astra ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ.
ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರತಿಷ್ಠಿತ ಸಿಂಪೋನಿ ಸ್ವರ ಪ್ರತಿಷ್ಠಾನ ಸಂಸ್ಥೆ ವತಿಯಿಂದ ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬದ ಅಂಗವಾಗಿ ಹಾಗೂ ಸಂಸ್ಥೆಯ ದ್ವಿತೀಯ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ರಾಜ್ ಪುನೀತೋತ್ಸವ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷರಾದ ಚಿನ್ನೇಗೌಡರು, ಲಹರಿ ವೇಲು, ಖ್ಯಾತ ಚಿತ್ರನಟಿ ಭವ್ಯ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಚೇತನ್ ಕೆಎಸ್ ರವರ ಕಂಠಸಿರಿಯಲ್ಲಿ ಮೂಡಿಬಂದ ಡಾಕ್ಟರ್ ರಾಜ್ಕುಮಾರ್ ಅವರ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಹಾಡಿಗೆ ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯಿತು.
ಅಯ್ಯೋ ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು, ನಿನ್ನನ್ನು ಆಚೆಗೆ ನುಗ್ಗೆದ್ದಿತು.
ಆ ದಿಂಬು ಹಾಸಿಗೆ ನನ್ನ ನುಂಗಿತು, ಈ ನನ್ನ ನಲ್ಲ ಗೆದ್ದಿತು.
ಅತ್ತೆ ಕಂಡರೆ ಮಾವ ಬಂದರೆ ಮಾನ ಹೋಗುವುದು, ಅಪ್ಪನು ರೇಗಿ ಗದರಿಸಿದಾಗ ಏನು ಹೇಳುವುದು?
ಏಕೆ ಹೆದರುವೆ, ಕದವ ಹಾಕುವೆ, ಏನೂ ಕೇಳಿಸದು. ಸದ್ದು ಮಾಡದೆ ದೀಪ ಆರಿಸು, ಏನೂ ಕಾಣಿಸದು.
ಅಯ್ಯೋ ನಿನ್ನ ನಿನ್ನ ಹೆಣ್ಣು ಅನ್ನೋರಿಗೆ ಬುದ್ಧಿ ಇಲ್ಲ.
ಏನೇ ಹೇಳು ನಿನ್ನ ಬಿಟ್ಟು ಬಾಳೋದಿಲ್ಲ.
ಕೋಪ ಬಂದರೆ ಸುಮ್ಮನಿರಲ್ಲ.
ಆಗಲೇ ನೀನು ಚೆನ್ನಾನಲ್ಲ.
ಏನು ಮಾಡಲಿ ಆ ದೇವರೇ ಬಲ್ಲ.
ಆಹಾ, ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯ ತಂದ ತಣ್ಣನೆ ರಾತ್ರಿ, ಹಾಯಾಗಿ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು ಈ ನನ್ನ ನಲ್ಲನ.
ಸರ್, ಇವತ್ತು ತುಂಬಾ ಒಂದು ಒಳ್ಳೆಯ ಹಾಡನ್ನ ಇವತ್ತು ರಾಜ್ಕುಮಾರ್ ಅಣ್ಣವರ ಜನ್ಮದಿನ ಈ ಕಳೆದ 2 ಡೇಸ್ ಆಗಿದೆ.
ಹೌದು
ಅದು ವ್ಯಕ್ತಿ ಅದರ ಪ್ರಯುಕ್ತವಾಗಿ ಇವತ್ತು ಒಳ್ಳೆ ಹಾಡನ್ನ ಇಟ್ಟಿದ್ದಾರೆ ಸಿಂಫೋನಿ.
ಹೌದು.
ಅವತ್ತು ತಾವು ಕೂಡ ರಾಜ್ಕುಮಾರ್ ಒಂದು ಹಾಡನ್ನ ತುಂಬಾ ಸೊಗಸಾಗಿ ಹಾಡಿದ್ರು. ಎಲ್ಲ ಹಿಂದೆಗಡೆ ನಮ್ಮ ಪ್ರೇಕ್ಷಕರು ಒನ್ಸ್ ಮೋರ್ ಒನ್ಸ್ ಮೋರ್ ಕರಿತಾ ಇದ್ರು. ಏನು ಇನ್ಸ್ಪಿರೇಷನ್ ನಿಮ್ಗಿಲ್ಲ ಹಾಡೋದಕ್ಕೆ ಮತ್ತೆ ಈ ಕಾರ್ಯಕ್ರಮಕ್ಕೆ ತಾವೇನು ಬಯಸ್ತೀರಿ?
ನಮಸ್ಕಾರ, ನನ್ನ ಹೆಸರು ಚೇತನ್ ಅಂತ.
ನನ್ನ ಹೆಸರು ದಿವಾಕರ್ ಅಂತ.
ಇವತ್ತು ಇಲ್ಲಿ ರಾಜ್ ಪುನೀತೋತ್ಸವ ಅಂತ ಮಾಡ್ತಾ ಇದ್ದಾರೆ ಸಿಂಫೋನಿ ಶಿವು ಅವರು. ಇದು 4-5 ವರ್ಷದಿಂದ ಸ್ಟಾರ್ಟ್ ಆಗಿದೆ ಇದು ಸಿಂಫೋನಿ ಕರೋಕೆ ಕ್ಲಬ್ ಅನ್ನೋದು. ನಾನು IT ಫೀಲ್ಡಲ್ಲಿ ಕೆಲಸ ಮಾಡ್ತೀನಿ. ನನಗೆ ಏನಂದರೆ ನಮ್ಮಂಥ IT ಫೀಲ್ಡಲ್ಲಿ ಸ್ಟ್ರೆಸ್ ಒಳಗಾಗಿರ್ತಲ್ಲ ಅವ್ರಿಗೆ ಏನಂದರೆ ಒಂದು ಹಾಬಿಯಾಗಿ ತೊಗೊಂಡು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡಿ ಇವತ್ತು ಈ ಲೆವೆಲ್ಗೆ ಹಾಡ್ತಾ ಇದ್ದೀವಿ, ಜನಗಳು ಒನ್ಸ್ ಮೋರ್ ಅಂತ ಹೇಳ್ತಾ ಇದ್ದಾರೆ ಅಂತ ಅನ್ಸರೆ ನಮಗೆ ಹೆಮ್ಮೆ ಅನಿಸುತ್ತೆ. ನಾವು ಸುಮ್ಮನೆ ಒಂದು ಹಾಬಿಯಾಗಿ ಮಾಡಿದ್ದನ್ನ ಇದು ಪ್ರೊಫೆಷ್ನಲ್ ನೋಡ್ತಾ ಇದ್ದಾರೆ ಜನ ಅಂತ ಹೇಳಿದ್ರೆ ಹೆಮ್ಮೆ ಅನಿಸುತ್ತೆ. ತುಂಬ ಖುಷಿಯಾಗುತ್ತೆ ಈ ಥರ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದ್ದಾಗ. ಇನ್ನೂ ಹೆಚ್ಚಿನ ಹೆಚ್ಚಿನ ದಿನಗಳಲ್ಲಿ ಈ ಥರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಎಲ್ಲ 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 ಮನೋರಂಜನೆ ಕೊಡ್ತಾ ಎಲ್ಲರಿಗೂ ಖುಷಿ ಆಗುತ್ತೆ ಅಂತಂದರೆ ನಮಗೂ ಒಂದು ಅದು ಬಿಟ್ಟು ಇನ್ನೇನು ಜನಗಳು ಚಪ್ಪಾಳೆ ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ ನಮಗೆ. ಅದು ಬಂತಂದರೆ ನಮ್ದಾಯಿತು, ಓ ಓಕೆ ಇವತ್ತು ಹಾಡಿದ್ದು ಸೂಪರ್ ಆಗಿತ್ತು ಅಂತ. ಸೊ ಇದೇ ಥರ ನೀವು ಬನ್ನಿ, ಎಲ್ಲರೂ ಬಂದು ಪಾಲ್ಗೊಳ್ಳಿ. ಸಿಂಫೋನಿ ಶಿವು ಅಂತ ರಾಜಾಜಿನಗರದಲ್ಲಿದೆ ಸಿಂಫೋನಿ ಕರೋಕೆ ಕ್ಲಬ್ ಅಂತ. ಫೇಸ್ಬುಕ್ಕಲ್ಲೆಲ್ಲ ಪ್ರತಿ ವಾರ ಲೈವ್ ಬರುತ್ತೆ. ಅಲ್ಲಿ ಬಂದರೆ ಅಲ್ಲೇ ನಾನು ಅಲ್ಲೇ ಸ್ಟಾರ್ಟ್ ಮಾಡಿದ್ದು, ಸ್ಟೇಜ್ ಸಿಕ್ಕಿದೆ ನನಗೆ ಸಿಂಫೋನಿ ಕರೋಕೆ ಕ್ಲಬ್ಬಲ್ಲಿ. ಸೊ ಅಲ್ಲಿ ಸ್ಟಾರ್ಟ್ ಮಾಡಿ ಇವತ್ತು ಇವೆಂಟ್ ನಡೀತಾ ಇದೆ, ರಾಜ್ಕುಮಾರ್ ಅವರ ಬರ್ತ್ಡೇ ಪ್ರಯುಕ್ತ ಇದು ನಡೀತಾ ಇದೆ. ಸೊ ಎಲ್ಲರೂ ಬನ್ನಿ ಅಂತ ಕೇಳ್ಕೊತೀನಿ. ಇವತ್ತಿನ ದಿನ ನಾನು ಏನಕ್ಕೆ ರಾಜ್ಕುಮಾರ್ ಸಾಂಗ್ಸ್ನ ತಗೊಂಡು ಸೆಲೆಕ್ಟ್ ಮಾಡಿ ಹಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿರೋರು ರಾಜ್ಕುಮಾರ್ ಅವ್ರನ್ನ ಹತ್ತಿರದಿಂದ ನೋಡಿದ್ದೀವಿ ಕೂಡ. ದೇವಯ್ಯ ಪಾರ್ಕಲ್ಲಿ ಪ್ರತಿ ವರ್ಷ ಗಣೇಶ ಉತ್ಸವದಲ್ಲಿ ಬರ್ತಾಯಿದ್ರು. ಇವತ್ತು ಶಿವರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಸರ್ ಕೂಡ ಬಂದಿದ್ದಾರೆ. ಅಲ್ಲಿ ಎಷ್ಟೋ ಸರಿ ಮೀಟ್ ಮಾಡಿದ್ವಿ ಚಿಕ್ಕ ವಯಸ್ಸಲ್ಲಿ. ಅವ್ರನ್ನ ನೋಡ್ಕೊಂಡು ಬೆಳೀತಾ ಬೆಳೀತಾ ಇನ್ಸ್ಪಿರೇಷನ್ ಆಗಿ ಇವತ್ತು ಅವ್ರ ಥರನೇ ಸ್ವಲ್ಪ ಏನಾದರೂ ಆಡೋಕ್ಕೆ ಟ್ರೈ ಮಾಡೋಣ, ಅವ್ರು ಹೆಂಗೆ ಭಾವಗಳು ಹೆಂಗಿರುತ್ತೆ, ಲೈಫಲ್ಲಿ ಹೆಂಗೆ ನಡ್ಕೊಂಡ್ರು ಅದೆಲ್ಲ ಮಾಡಿಕೊಂಡು ಅದನ್ನೇ ಫಾಲೋ ಮಾಡ್ತಾ ಇದೀವಿ ನಾವು ಕೂಡ. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ನಡೀತಾ ರಾಜ್ಕುಮಾರ್ ಅವ್ರು ಏನು ಹಾದಿ ಹಾಕೊಟ್ಟಿದ್ದಾರೆ, ಪುನೀತ್ ರಾಜ್ಕುಮಾರ್ ಅದನ್ನು ಫಾಲೋ ಮಾಡಿ ಅವರು ಅದನ್ನೇ ಫಾಲೋ ಮಾಡ್ಕೊಂಡು ಹೋದ್ರು. ನೆಕ್ಸ್ಟ್ ನಾವು ಅವ್ರ ಇನ್ಸ್ಪಿರೇಷನ್ ಆಗಿ ಅದನ್ನೇ ನಾವು ಫಾಲೋ ಮಾಡೋಣ ಅಂತ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.